ಇದ್ರೆ ಇವ್ರ ಮೂರು ಜನನು ಜೆಡಿಎಸ್ ಕಾಂಗ್ರೆಸ್ ಬಿಜೆಪಿ ಮೂರು ಜನನು ಇದು ಹಿಂದೂ ಧರ್ಮ ದೇವಸ್ಥಾನ ಅನ್ಬಿಟ್ಟು ರಾಮ್ ಇವರು ವೀರೇಂದ್ರ ಹೆಗ್ಡೆ ಅವ್ರ ಹತ್ರ ಘೋಷಣೆ ಮಾಡಿಸ್ಲಿ ಬಿಜೆಪಿ ಪಕ್ಷದವರು ಜನರ ಕಷ್ಟದ ಬಗ್ಗೆ ತಲೆ ಕೆಡ್ಸ್ಕೊಳಲ್ಲ ಎರಡೂವರ್ ಸಾವಿರ ಜನ ರೈತರು ಸತ್ತ ಕರ್ನಾಟಕದಲ್ಲಿ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳಲ್ಲ ಕರ್ನಾಟಕದ ಬಡವರ ಹತ್ರ ದುಡ್ಡಿಲ್ಲ ಜೋಬಲ್ ದುಡ್ಡಿಲ್ಲ ಬೆಲೆ ಏರಿಕೆ ಆಗಿದೆ ತಲೆ ಕೆಡ್ಸ್ಕೊಳಲ್ಲ ಕೇಂದ್ರ ಸರ್ಕಾರ ಎಥನಾಲ್ ಪೆಟ್ರೋಲ್ನು ಡೀಸೆಲ್ ಕಡಿಮೆ ಆದರೂ ಕೂಡ ಒಂದೇ ರೇಟ್ ಮಾಡ್ತಾ ಐತೆ ಕಡಿಮೆ ಮಾಡುವ ಅಂತ ಅವರು ಮೋದಿನ ಕೇಳೋ ತಾಕತ್ತ ಯಾರಿಗೂ ಇಲ್ಲ ನಾವು ತಗೊಂಡು ಟ್ಯಾಕ್ಸ್ ಕಟ್ಟು ಕೂಡ ಟೋಲ್ ಗೇಟ್ ಟ್ಯಾಕ್ಸ್ ಕಟ್ಟಬೇಕು ತೆಗಿರೋ ಲೇ ನಾವು ಟ್ಯಾಕ್ಸ್ ಕಟ್ಟಿದ್ದೀವಿ ರೋಡ್ ರೋಡ್ ಟ್ಯಾಕ್ಸ್ಗೆ ನಮಗೆ ಟೋಲ್ ಗೇಟ್ ಬೇಡ ಅಂತ ಹೇಳಿ ಕೇಳಿ ಟೋಲ್ ಗೇಟ್ ಗಳನ್ನ ನ್ಯಾಷನಲ್ ಹೈವೇ ತೆಗಿಸೋ ಅಂತ ಎಂ ಪಿಗಳು ಪ್ರಸಾದ ತಿಮ್ಮ ಅಂತ ವ್ಯಕ್ತಿಗಳು ಶೋಭಾಕರಂದ್ರ ಜೊತೆಗೆ ಯಾರು ಇಲ್ಲ ಅವ್ರು ಬೆಳಗ್ಗೆ ಆದ್ರೆ ಏನಂತಂದ್ರೆ ಎಲ್ಲರ ಕುಡಿಯ ನೀರಲ್ಲಿ ಕಡ್ಡಿ ಬಿ ಕೆಲಸನ ಬಿಜೆಪಿಯರು ಮಾಡ್ತಾರೆ ನಾನು ಪರ್ಟಿಕ್ಯುಲರ್ ಬಿಜೆಪಿಯೇಳ್ತೀನಿ ಅವ್ ಪ್ರಸಾಪ್ ಪ್ರತಾಪ ನಮ್ಮನೆ ಹೊಕ್ಕಲಿಗ ಪ್ರತಾಪ ಅಂತ ನೋಡ ಅವ್ನಿಗೆ ಟಿಕೆಟು ಕೊಟ್ಟಿಲ್ಲ ಹೆಂಗೆ ಅಂತಂದ್ರೆ ಈ ನಮ್ಮ ಈ ಮೇಲ್ ಮೇಲೆ ಮೇಲ್ವರ್ಗದವ್ರು ಬಿಟ್ಟು ಕೆಳಗಡೆ ವರ್ಗದಿದೀವಲ್ಲ ಈ ನಮ್ಮ ತಿಮ್ಮ ಒಕ್ಲಿಗ ಇವ್ನಿಗೆ ಟಿಕೆಟು ಕೊಡೋಲ್ಲ ಬಿ ಜೆ ಪಿಲಿ ಟೈಮ್ ಪಾಸ್ಗೆ ಇವನಿಗೆ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಕೊಂಡು ಪ್ರವೋಕ್ ಮಾಡ್ಕೊಂಡು ಮೊನ್ನೆ ಬಾನು ಮುಷ್ತಾಕ್ ಅವ್ರದ ಏನೋ ಇದಕ್ಕೆ ಏನಕ್ಕೆ ಮೈಸೂರು ದಸರಾಗೆ ಎಮ್ಮ ಓಪನಿಂಗ್ ಹೋದ್ರೆ ಅದಕ್ಕೊಂದು ಪಿ ಎಲ್ ಹಾಕೋಣೆ ಇವತ್ತು ಪಿ ಎಲ್ ನ ಡಿಸ್ಮಿಸ್ ಮಾಡೋರೆ ಆ ಏನ್ ಮುಖ ಇಟ್ಕೊಂಡಿದ್ಯೋ ಪ್ರತಾಪ್ ತಿಮ್ಮ ಸಾರಿ ಸಿಂಹ ಸಿಂಹನ ಅದು ಅದ್ ಏನೋ ಸಿಂಹ ಅಂತ ಹೆಸನೇ ಮಾಡೋದೆಲ್ಲಾ ಬರಿ ಇಂತ ಕೆಲ್ಸಗಳೇ ಏನೇ ಅವ್ರು ಬರೀ ಇದೇ ಕೆಲ್ಸನೆ ಅಹ್ ಬೊಮ್ಮಾಯಿ ಒಂದು ಹೇಳಿದ್ರು ಷಡ್ಯಂತ್ರ ಮಾಡೋರ್ನೆಲ್ಲ ಹಿಡಿದು ಜೈಲು ಹಾಕಿ ಅಂತ ಅಲ್ಲ ಬೊಮ್ಮಾಯಿ ಅವ್ರೆ ಬಸವರಾಜ್ ಬೊಮ್ಮಾಯಿ ಮಾಜಿ ಸಿಎಂ ಹೇಳ್ತಾರೆ ಷಡ್ಯಂತ್ರ ಮಾಡ್ತಾವ್ರೆ ಧರ್ಮಸ್ಥಳದ ಕೇಸಲ್ಲಿ ಹೊರಡೆ ಹಾಕಿದ್ವಿ ದಿನ ಎಲ್ಲಿ ಮಲಗಿದ್ರಿ ಬೊಮ್ಮಾಯಿಯವ್ರೆ ಈಗ ಈಗ ನೀವು ಷಡ್ಯಂತ್ರ ಮಾಡೋರ್ನೆಲ್ಲ ಹೊರಡೆ ಹಾಕಿ ಅಂತೀರಾ ಯಾರು ಷಡ್ಯಂತ್ರ ಮಾಡ್ತಾರೋದು ಈಗ ಅದಕ್ ಮುಂಚೆ ನೀವು ಮಾಜಿ ಸಿಎಂ ಆಗಿ ಸ್ಟೇ ಆಗಿ ತಗೊಂಬಂದ್ರಿ ದಯವಿಟ್ಟು ಜನಗಳು ಫಸ್ಟ್ ಹೇಳ್ಬಿಟ್ಟು ಆಮೇಲೆ ಧರ್ಮಸ್ಥಳದಲ್ಲಿ ಷಡ್ಯಂತ್ರ ಮಾಡಿರೋರ್ನ ಹೊರಡೆ ಹಾಕೋದ ಬಿಡೋ ಅಂತ ಅಲ್ರಿ ಬಸವರಾಜ್ ಬೊಮ್ಮಾಯಿ ಅವರೇ ಅಲ್ರಿ ನೀವು ಮಾಜಿ ಎಂ ಆಗ್ಬಿಟ್ಟು ನೀವು ಹೋಗ್ಬಿಟ್ಟು ಕೋರ್ಟ್ಗೆ ಹೋಗ್ಬಿಟ್ಟು ನನ್ನ ಬಗ್ಗೆ ಯಾರು ಏನು ಮಾತಾಡಬಾರ್ದು ಅಂತ ಸ್ಟೇ ತಗೊಂಬಾರಲ್ಲ ಸ್ಟೇ ವಿವರಣೆಯನ್ನ ಕರ್ನಾಟಕಕ್ಕೆ ಕೊಟ್ಟು ತದನಂತರ ನೀವು ಧರ್ಮಸ್ಥಳದ ವಿಚಾರದಲ್ಲಿ ಏನು ಮಾತಾಡಿದ್ರು ಓಕೆ ಬಟ್ ಆ ಪ್ರತಾಪ್ ತಿಮ್ಮ ನೋಡಿದ್ರೆ ಧರ್ಮಸ್ಥಳ ಇದಕ್ಕೆ ಏನಕ್ಕೆ ಮೈಸೂರಿಗೆ ಬಾನು ಮುಸ್ತಾಕ್ ಬೇಡ ಅಂತ ಪಿ ಎಲ್ ಹಾಕಿದ ಡಿಸ್ಮಿಸ್ ಮಾಡೋರೆ ಅಲ್ಲಿ ಮದ್ದೂರು ಮುಗಿಯಿತು ಹಾಸನಲ್ಲಿ ಹತ್ತು ಜನ ಮೆರವಣಿಗೆಯಲ್ಲಿ ಸತ್ತು ಹೋದ್ರು ನಿಮಗೆ ನಿಮಗ್ ಮೋಸ್ಟ್ಲಿ ಬಿಜೆಪಿಯರಿಗೆ ಮನಸ್ತೃಪ್ತಿ ಆಯ್ತು ಅಂತ ಸುತ್ತೆ ಆ ಮದ್ದೂರಲ್ಲಿ ಗಲಾಟೆ ಆಸನದಲ್ಲಿ ಅದನ್ನ ಸುತ್ತೋದ್ರು ಇನ್ನೆಲ್ಲ ಕಲಗಿ ಒಡಸಂಗಿರಿ ಒಡಿಸ್ಬಿಟ್ಟು ಕರ್ನಾಟಕದ ನೆಮ್ಮದಿ ಹಾಳು ಮಾಡ್ಬಿಟ್ರೆ ಟೈಮ್ ಪಾಸ್ಗೆ ಧರ್ಮಸ್ಥಳದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡೋದು ಈ ಈ ಯಾ ಯಾರೋ ನಮ್ಮ ಯಾರೋ ಬೊಮ್ಮಾಯಿ ಇಷ್ಟೇ ತಗೊಂಡ್ಬಂದಾರಲ್ಲ ಕೋರ್ಟ್ ಇಂದ ಸ್ಟೇ ತಗೊಂಬಂದಿರೋ ಬೊಮ್ಮಾಯಿ ಅವರೇ ಷಡ್ಯಂತ್ರ ಅಂತೀರಲ್ಲ ಬನ್ನಿ ಒಂದು ವಿಡಿಯೋ ತೋರಿಸ್ತೀವಿ ಷಡ್ಯಂತ್ರ ಯಾರು ಮಾಡಿದ್ದು ನಿಮ್ ಪಕ್ಷದವ್ರು ಮಾಡಿದ್ರ ಅಥವಾ ವಿಜಿಲ್ ಬ್ಲೌವರ್ಸ್ ಆದಂತ ವಿಠಲ್ ಗೌಡ ಭೀಮಾ ಮಹೇಶ್ ಅವರು ಸಮೀರು ಆ ಗಿರೀಶ್ ಪಂಟಣರು ಅಥವಾ ನಮ್ಮಂತರು ಷಡ್ಯಂತ್ರ ಮಾಡಿದ್ರೆ ಹೇಳ್ತಿರ ಇದಕ್ಕೆ ಈಗ ಒಂದು ವಿಡಿಯೋ ತೋರಿಸ್ತೀನಿ ಆ ವಿಡಿಯೋದಲ್ಲಿ ನೀವೇ ಹೇಳಬೇಕು ಷಡ್ಯಂತ್ರ ಮಾಡಿದವ್ರು ಯಾರು ಅಂತ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಶೋಕ ಇವ್ರೆ ಬೊಮ್ಮಾಯಿಯವ್ರೆ ನಿಮ್ಮ ನಿಮ್ಮ ಶೋಕ ನಿಮ್ಮ ಶೋಕ ಒಂದು ಡೈಲಾಗ್ ಅನ್ನ ಹೊಡೆದವನೇ ಅಂದ್ರೆ ಏನಂತಂದ್ರೆ ಸೌಜನ್ಯ ಕೇಸಲ್ಲಿ ವೀರೇಂದ್ರ ಹೆಗಡೆ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರು ಇಲ್ಲ ಅಂತೇಳಿ ರಿಪಬ್ಲಿಕ್ ಟಿವಿನಲ್ಲಿ ಸಾರಾ ಸಕಟಾಗಿ ಡೈಲಾಗ್ ಹೊಡೆದಿದ್ದಾನೆ ಆದರೆ ವೀರೇಂದ್ರ ಹೆಗಡೆ ಅವರ ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಅವರೇ ಹೇಳವ್ರೆ ಇಲ್ಲ ನಾನೇ ಫಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ದು ಫಸ್ಟ್ ವಿಡಿಯೋ ನೋಡೋಣ ಆಮೇಲೆ ಕಮೆಂಟ್ ಮಾಡೋಣ ಷಡ್ಯಂತ್ರ ಯಾರು ಗುರು ಬಸವರಾಜ್ ಬೊಮ್ಮಾಯಿ ಯಾರು ಮಾಡಿದ್ದು ಮೊದಲು ಸ್ಟೇ ಯಾಕೆ ತಗೊಂಬಂದ್ರಿ ದಯವಿಟ್ಟು ಕರ್ನಾಟಕಕ್ಕೆ ಕೇಳ್ಬೇಕು ನೀವು ಪಬ್ಲಿಕ್ ಫಿಗರ್ ಆಗ್ಬಿಟ್ಟು ಸ್ಟೇ ಯಾಕೆ ತಗೊಂಬಂದು ಹೇಳಿದಿರಾ ಧರ್ಮಸ್ಥಳದ ಷಡ್ಯಂತ್ರ ಮತ್ತೆ ಸ್ಟೇನಲ್ಲಿ ಎಷ್ಟು ಷಡ್ಯಂತ್ರ ಇದೆ ಬನ್ನಿ ಫಸ್ಟ್ ವಿಡಿಯೋ ಅದ್ಭುತವಾದ ಕ್ಷಣಕ್ಕೆ ಸಾಕ್ಷಿಯಾಗಿದೆ ನೋಡಿ ಇದು ನಮ್ಮ ಧರ್ಮಸ್ಥಳ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದೆ ನಾನು ಕೇಳುವಷ್ಟು ಸಂಕಟಗಟ್ಟೆ ತಕ್ಷಣ ಗೃಹ ಸಚಿವರಿಗೆ ನೇರವಾಗಿ ಫೋನ್ ಮಾಡಿ ಅವರಿಂದಲೇ ಎಲ್ಲಾ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದೆ ಆ ಬಳಿಕ ಮಾನ್ಯ ಅಶೋಕ್ ಅವರು ಗೃಹ ಸಚಿವರು ನೇರವಾದ ಕ್ರಮ ಕೈಗೊಂಡ್ರು ಸಂದರ್ಭದಲ್ಲಿ ಖುದ್ದು ವೀರೇಂದ್ರ ಹೆಗಡೆ ಅವರ ತಮಗೆ ವೈಯಕ್ತಿಕವಾಗಿ ಕರೆ ಮಾಡಿದಂತೆ ಹೌದಾ ಇಲ್ಲ ವೀರೇಂದ್ರ ಹೆಗಡೆ ಕರೆ ಮಾಡಿರಲಿಲ್ಲ ಪರ್ಸೆಂಟ್ ಹೂಸ್ಟಾ ಪಡಿಯು ನಿಮ್ಮನ್ನ ತಡೆದಿರುವವರು ಯಾರು ಬಸ ಬಸವರಾಜ್ ಬೊಮ್ಮಾಯಣ್ಣ ಷಡ್ಯಂತ್ರ ಯಾರು ಮಾಡಿರೋದು ಖುದ್ದು ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಹೇಳ್ತಾ ಇದ್ದಾರೆ ನಾನು ಸೌಜನ್ಯ ಕೇಸಲ್ಲಿ ಏನೋ ಇವ್ರಿಗೆ ಯಾರಿಗೆ ಫಾರ್ ಎಕ್ಸಾಂಪಲ್ ಅಂದಿನ ಹೋಮ್ ಮಿನಿಸ್ಟರ್ ಆದಂತ ಅಶೋಕ್ ಅವ್ರಿಗೆ ಫೋನ್ ಮಾಡಿದ್ದೆ ಅಂತ ಏನಕ್ಕೆ ಪೊಲೀಸ್ ಸ್ಟೇಷನ್ ಅಲ್ಲಿ ಮಾನಿಟರ್ ಮಾಡಿ ಅಂತ ವೀರೇಂದ್ರ ಹೆಗ್ಡೆ ಅವರು ಫೋನ್ ಮಾಡಿದಂತೆ ಅದು ಫೋನ್ ಏನಕ್ಕೆ ಮಾಡಿದ್ರು ಅದಕ್ಕೆ ತನಿಖೆ ಆಗುತ್ತೆ ಯಾಕೆ ಅಂತಂದ್ರ ವೀರೇಂದ್ರ ಹೆಗಡೆ ಮೇಲೆ ಅಶೋಕ್ ಅವ್ರ ಮೇಲೆ ಈಗ ಸೌಜನ್ಯ ಪ್ರಕರಣದಲ್ಲಿ ಏನಿಕ್ ಫೋನ್ ಮಾಡಿದ್ರು ಮತ್ತೆ ಅದೇ ವಿಚಾರವನ್ನ ರಿಪಬ್ಲಿಕ್ ಟಿವಿನಲ್ಲಿ ನಿರೂಪಿಯೋ ಕೇಳಿದ್ರೆ ಸುಳ್ಳು ಇಲ್ಲ ಅಂತ ಹೇಳಿ ನಾನು ಕೇಳಿ ಎಷ್ಟು ಅಂದ್ರೆ ತಕ್ಷಣ ಗೃಹ ಸಚಿವರಿಗೆ ನೇರವಾಗಿ ಫೋನ್ ಮಾಡಿ ಅವರಿಂದಲೇ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ಕೊಡುವಂತೆ ಸೂಚಿಸಿದ್ದೆ ಆ ಬಳಿಕ ಮಾನ್ಯ ಅಶೋಕ್ ಅವರು ಗೃಹ ಸಚಿವರು ನೇರವಾದ ಕ್ರಮ ಕೈಗೊಂಡರು ನಾವು ಸ್ವಲ್ಪ ಹೋಗೋಣ ಸೌಜನ್ಯ ಕೊಲೆಯಾದ ವರ್ಷ ಕೊಲೆ ಸಂದರ್ಭದಲ್ಲಿ ಖುದ್ದು ವೀರೇಂದ್ರ ಹೆಗಡೆ ಅವರೇ ತಮಗೆ ವೈಯಕ್ತಿಕವಾಗಿ ಕರೆ ಮಾಡಿದ್ರಂತೆ ಹೌದಾ ಮಾತುಕತೆ ನೆನ್ಪಿದ್ರೆ ಸಾಧ್ಯನೇ ಇಲ್ಲ ವೀರೇಂದ್ರ ಹೆಗಡೆ ಅವರು ಕರೆ ಮಾಡಿರಲಿಲ್ಲ ಈಗ ಬಸವರಾಜ್ ಬೊಮ್ಮಾಯಿ ಭೀಮಣ ಸಮೀರ ಜಗದೀಶ ಅಥವಾ ನಿಮ್ಮ ಪಾರ್ಟಿಯ ಸೌಜನ್ಯ ಕೇಸಲ್ಲಿ ಹದಿಮೂರು ವರ್ಷಗಳ ಹಿಂದೆ ಷಡ್ಯಂತ್ರ ಮಾಡಿದ್ದು ಸುಳ್ಳು ಹೇಳಿ ರಿಪಬ್ಲಿಕ್ ಟಿವಿನ ಸುಳ್ಳು ಹೇಳದಂತ ಅಶೋಕನ ಈಗ ಅದ್ರ ಬಗ್ಗೆ ತಾವು ದಯವಿಟ್ಟು ಕಮೆಂಟ್ ಮಾಡ್ಬೇಕು ಬಸವರಾಜ್ ಬೊಮ್ಮಾಯಿ ಅವರ ಆಮೇಲೆ ನೀವು ಅದ್ರ ಬಗ್ಗೆ ಕಮೆಂಟ್ ಮಾಡಕ್ ಮುಂಚೆ ತಾವು ಯಾಕೆ ಸ್ಟೇ ತಗೊಂಡ್ ಬಂದ್ರಿ ಆ ಸಿಟಿ ಸಿವಿಲ್ ಕೋರ್ಟ್ಗೆ ಹೋಗಿ ನಿಮ್ ಮೇಲೆ ಏನು ಮಾಡಬಾರ್ದು ಅಂತ ಯಾಕೆ ನಿಮ್ ಮೇಲೆ ಅಷ್ಟೊಂದು ಡೌಟ್ ನಿಮ್ಗೆ ನಿಮ್ ಬಗ್ಗೆ ಇದುವರೆಗೂ ಏನು ಹೇಳಿಕೆ ಕೊಟ್ಟಿಲ್ಲ ನೀವು ಮಾಜಿ ಮುಖ್ಯಮಂತ್ರಿ ಆಗ್ಬಿಟ್ರೆ ಪಬ್ಲಿಕ್ ಲೈಫ್ ಅಲ್ಲಿ ಯಾಕೆ ಸ್ಟೇ ತಗೊಂಬಂದ್ರೆ ಏನಕ್ಕೆ ಸ್ಟೇ ತೊಗೊಂಬಂದ್ರೆ ದಯಮಾಡಿ ಜನರ ಮುಂದೆ ಹೇಳ್ಬೇಕಲ್ಲ ಆ ಬೊಮ್ಮಾಯಿ ಅವ್ರ ಈಗ ಒಂಚೂರು ಕೇಳ್ತೀರಾ ಅಶೋಕ ನೋಡಿದ್ರೆ ರಿಪಬ್ಲಿಕ್ ಟಿವಿನಲ್ಲಿ ವೀರೇಂದ್ರ ಹೆಗಡೆ ಅವರು ಸೌಜನ್ಯ ಪ್ರಕರಣದಲ್ಲಿ ನಂಗೆ ಫೋನ್ ಮಾಡೇ ಇಲ್ಲ ಅಂದ ವಿಡಿಯೋ ಮಾತ್ರ ಪಕ್ಕಾ ಪ್ರೂಫ್ ಇದೆ ಈಗ ಹೋಗೋಣ ಸೌಜನ್ಯ ಕೊಲೆಯಾದ ವರ್ಷ ಕೊಲೆಯಾದ ಸಂದರ್ಭದಲ್ಲಿ ಖುದ್ದು ವೀರೇಂದ್ರ ಹೆಗಡೆ ಅವರೇ ತಮಗೆ ವೈಯಕ್ತಿಕವಾಗಿ ಕರೆ ಮಾಡಿದ್ರಂತೆ ಹೌದಾ ಏನ್ ಮಾತುಕತೆ ಆಯ್ತು ನೆನ್ಪಿದ್ರೆ ಹೇಳ್ಬೋದಾ ಸಾಧ್ಯನೇ ಇಲ್ಲ ವೀರೇಂದ್ರ ಹೆಗಡೆ ಅವರು ಕರೆ ಮಾಡಿರ್ಲಿಲ್ಲ ನಿಮ್ಗೆ ಇಲ್ಲ ಷಡ್ಯಂತ್ರ ಯಾರು ಮಾಡ್ತಾ ಇದಾರೆ ಯಾವ ಪಾರ್ಟಿ ಅವ್ರು ಮಾಡ್ತಾ ಇದಾರೆ ಹೇಗ್ ಮಾಡ್ತಾ ಇದಾರೆ ಹೆಂಗ್ ಪುಂಗುತ್ತಾ ಇದಾರೆ ನಿಮ್ಮ ಮುಂದೆನೇ ಇದೆ ಬಸವರಾಜ ಬೊಮ್ಮಾಯಿ ನಿಮ್ಮ ಮುಂದೆ ಇರುವಂತ ವಿಡಿಯೋ ಏನು ಹೇಳುತ್ತೆ ಅಂತಂದ್ರ ವೀರೇಂದ್ರ ಹೆಗಡೆ ಅವರು ನಾನೇ ಖುದ್ದಾಗಿ ಅಶೋಕ್ ಫೋನ್ ಮಾಡಿದೆ ಅಂತ ವಿಡಿಯೋದಲ್ಲಿ ಹೇಳಿದಾರೆ ಅದೇ ಅಶೋಕ ಹೇಳ್ತಾನೆ ನನ್ ಫೋನ್ ಮಾಡಿಲ್ಲ ಅಂತ ಈಗ ಹದಿಮೂರು ವರ್ಷ ಹಿಂದೆ ಅಶೋಕನ ಹೋಮ್ ಮಿನಿಸ್ಟ್ರಿನಲ್ಲಿ ಸೌಜನ್ಯ ಕೇಸು ತನಿಖೆ ಆಗಿದ್ದು ಈಗ ವೀರೇಂದ್ರ ಹೆಗ್ಡೆ ಫೋನ್ ಮಾಡಿಲ್ಲ ಅಂತ ಸುಳ್ಳು ಹೇಳೋಂತ ಅಶೋಕ ಆಮೇಲೆ ಸಂಬಂಧ ಪಡೆದ ಕೇಸ್ಗೆ ವೀರೇಂದ್ರ ಹೆಗ್ಡೆ ಸೌಜನ್ಯ ಪ್ರಕರಣದಲ್ಲಿ ಹೋಮ್ ಮಿನಿಸ್ಟ್ರಿಗೆ ಯಾಕೆ ಫೋನ್ ಮಾಡಿದ್ರು ಅವ್ರಿಗೂ ಅದಕ್ಕೆ ಸಂಬಂಧನೇ ಇಲ್ಲ ಅಂದಮೇಲೆ ಆ ಕೇಸಲ್ಲಿ ಅವರು ಫೋನ್ ಮಾಡಿ ತಾಕೀತು ಮಾಡಿ ಏನ್ ಇನ್ಫ್ಲೂಯನ್ಸ್ ಮಾಡಿದ್ರ ವೀರೇಂದ್ರ ಹೆಗಡೆ ಅವರು ಗೊತ್ತಿಲ್ಲ ಈಗ ವೀರೇಂದ್ರ ಧರ್ಮಸ್ಥಳದ ವೀರೇಂದ್ರ ಹೆಗ್ಡೆ ಅಶೋಕ್ ಮೇಲೆ ಸುಪ್ರೀಂ ಕೋರ್ಟ್ಗೆ ಹೈಕೋರ್ಟ್ಗೆ ಸಿಬಿಐಗೆ ಇ ಡಿ ಮಾನ್ಯ ಸಿದ್ದರಾಮಯ್ಯ ಎಸ್ ಐ ಟಿ ಅವ್ರಿಗೆ ಎಸ್ಐಟಿ ಅವ್ರಿಗೆ ಇವ್ರಿಬ್ರು ಮೇಲೆ ತನಿಖೆ ಮಾಡಿ ಸೌಜನ್ಯ ಪ್ರಕರಣದಲ್ಲಿ ಫೋನ್ ಮಾಡಿದ್ದು ನಿಜ ಅಂತ ವೀರೇಂದ್ರ ಗಡಿ ಅವರು ಹೇಳ್ತಾ ಇದಾರೆ ಫೋನ್ ಮಾಡೇ ಇಲ್ಲ ಅಂತ ಅಶೋಕ ಹೇಳ್ತಾ ಇದ್ದಾನೆ ಷಡ್ಯಂತ್ರ ಇಲ್ಲೇ ಇದೆ ಸೌಜನ್ಯ ಪ್ರಕರಣ ಮುಚ್ಚಿ ಈ ಸುಳ್ಳು ಹೇಳ್ತಾ ಇರುವಂತ ಮಾಜಿ ಹೋಮ್ ಮಿನಿಸ್ಟರ್ ಆಪೋಸಿಷನ್ ಲೀಡರ್ ಅಶೋಕನೇ ಏನೋ ಗೇಮ್ ಆಡಿದಾನೆ ಆವತ್ತಿನ ಪೊಲೀಸರನ್ನ ಬಳಸಿ ಈ ಸೌಜನ್ಯ ಪ್ರಕರಣಕ್ಕೆ ಎಳ್ಳು ನೀರು ಬಿಟ್ಟಿದ್ದಾನೆ ಅಂತ ನಮಗೆ ಅನುಮಾನ ಮೂಡ್ತಾ ಇದೆ ರಿಪಬ್ಲಿಕ್ ಟಿವಿನಲ್ಲಿ ವೀರೇಂದ್ರ ಹೆಗ್ಡೆ ಫೋನೇ ಮಾಡಿಲ್ಲ ಯಾವ ಮುಖ ಇಟ್ಕೊಂಡು ಸುಳ್ಳು ಹೇಳ್ತೇವೋ ಅಶೋಕ ಇಷ್ಟು ಹೇಳೋ ಅಂತ ಬಿಜೆಪಿ ಪಾರ್ಟಿಯವರು ಬಿ ಜೆ ಪಿ ಬೇರೆಯವ್ರ ಮೇಲೆ ಬೆಟ್ಟು ಮಾಡಿ ಬಸವರಾಜ್ ಬೊಮ್ಮಾಯಿ ಮುಖಾಂತರ ಕೇಳಿಸ್ತಾರೆ ಷಡ್ಯಂತ್ರ ಮಾಡಿರೋ ಅರೆಸ್ಟ್ ಮಾಡಿ ಅಂತ ಅದೇ ಮಾತನ್ನ ಬಸವರಾಜ್ ಬೊಮ್ಮಾಯಿ ನಾವ್ ಹೇಳ್ತೀವಿ ಷಡ್ಯಂತ್ರ ಯಾರು ಮಾಡಿದ್ರು ಅಶೋಕನ ಫೋನ್ ಮಾಡಿಲ್ಲ ಅಂದ್ನಲ್ಲ ಈಗ ಅಶೋಕನ ಅರೆಸ್ಟ್ ಮಾಡ್ಸನ ಬಸವರಾಜ್ ಬೊಮ್ಮಾಯಿಯವರ ಷಡ್ಯಂತ್ರ ನಿಮ್ಮ ಅಶೋಕನೇ ಯಾಕೆ ಮಾಡಿರಬಾರದು ಸೌಜನ್ಯ ಪ್ರಕರಣವನ್ನು ಮುಚ್ಚಾಕ್ಲಿಕ್ಕೆ ಖುದ್ದ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ಹೇಳಿದ್ದಾರೆ ನಾನು ಫೋನ್ ಮಾಡಿದ್ದೀನಿ ಅಂತ ಏನಕ್ಕೆ ಮಾಡಿದ್ರು ವೀರೇಂದ್ರ ಹೆಗಡೆ ಅವರು ಹೇಳಬೇಕು ಯಾಕೆ ಅಂತಂದ್ರೆ ಸಂಬಂಧ ಪಡೆದ ಕೇಸ್ಗೆ ವೀರೇಂದ್ರ ಹೆಗಡೆ ಅವರು ಹೋಮ್ ಮಿನಿಸ್ಟ್ರಿ ಫೋನ್ ಮಾಡಿ ಇನ್ಫ್ಲೂಯೆನ್ಸೋ ಅಥವಾ ಏನೋ ಕಿವಿ ಮಾತು ಹೇಳೋ ಅಂತ ಅವಶ್ಯಕತೆ ವೀರೇಂದ್ರ ಹೆಗಡೆ ಅವರಿಗೆ ಏನಿತ್ತು ಅದನ್ನ ಫೋನ್ ಮಾಡಿದ್ರು ಕೂಡ ಫೋನ್ ಮಾಡಿಲ್ಲ ಅಂತ ಸಾರ್ವಜನಿಕ ಜೀವನದಲ್ಲಿ ಅಶೋಕ ಹೇಳೋ ಅವಶ್ಯಕತೆ ಹದಿಮೂರು ವರ್ಷಗಳ ನಂತರ ಅಶೋಕನ ಬಾಯಲ್ಲಿ ಬಂದಂತ ಸುಳ್ಳು ಈಗ ರಾಜ್ಯದ ಜನತೆ ಗೊತ್ತಾಗಬೇಕಾಗಿದೆ ಅಶೋಕ ಜನರ ಮುಂದೆ ಯಾಕೆ ಸುಳ್ಳು ಹೇಳದ ವೀರೇಂದ್ರ ಹೆಗಡೆ ಫೋನ್ ಮಾಡಿದ್ರು ವೀರೇಂದ್ರ ಹೆಗಡೆ ಅವರು ಡಾಕ್ಟರ್ ವೀರೇಂದ್ರ ಹೆಗ್ಡೆ ಅವರು ಸೌಜನ್ಯ ಪ್ರಕರಣಕ್ಕೂ ವೀರೇಂದ್ರ ಗಡಿಗೂ ಸಂಬಂಧ ಏನು ಅವ್ರು ಯಾಕೆ ಅಶೋಕನಿಗೆ ಫೋನ್ ಮಾಡಬೇಕಾಗಿತ್ತು ಈ ವಿಚಾರ ಕೂಡ ಈಗ ಎಸ್ ಐ ಟಿ ತನಿಖೆ ಮಾಡಬೇಕು ವೀರೇಂದ್ರ ಅವರು ಫೋನ್ ಮಾಡಿದ್ರು ರಿಪಬ್ಲಿಕ್ ಟಿವಿನಲ್ಲಿ ಸುಳ್ಳು ಹೇಳ್ತಾ ಇದ್ದಂತ ಸುಳ್ಳು ಹೇಳಿರುವ ಅಶೋಕನನ್ನ ಈಗ ಎಸ್ ಐ ಟಿ ಅವರು ತನಿಖೆ ಮಾಡಲಿಕ್ಕೆ ನಮ್ಮ ಟೀಮು ಕಂಪ್ಲೇಂಟ್ ಕೊಟ್ಟಿದೆ ದೇರ್ ಈಸ್ ಎ ಕಂಪ್ಲೇಂಟ್ ಆನ್ ಆರ್ ಅಶೋಕ್ ಆ ಎರಡು ಕ್ಲಿಪ್ಗಳನ್ನು ಇಟ್ಕೊಂಡು ವೀರೇಂದ್ರ ಹೆಗಡೆ ಅವರ ಹೇಳಿಕೆ ಅಶೋಕ್ ಅವರ ಹೇಳಿಕೆ ಇವೆರಡು ಹೇಳಿಕೆಗಳನ್ನ ಇಟ್ಕೊಂಡು ಸುಪ್ರೀಂ ಕೋರ್ಟ್ ಗೆ ಹೈಕೋರ್ಟ್ ಗೆ ಇಂಟಿಮೇಶನ್ ಹಾಕಿ ಪಿಟಿಷನ್ ಹಾಕಿ ಜೊತೆನಲ್ಲಿ ಸಿ ಬಿ ಐಡಿಗೆ ಹಾಕಿ ರಾಜ್ಯ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಿಗೆ ವಿಶ್ವನಾಥ್ ತರ ನಾವು ಕಂಪ್ಲೇಂಟ್ ಕೊಟ್ರೆ ಏನೋ ಹೆಬ್ಬಾಳದ ಎಂ ಎಲ್ ಎ ಮಿನಿಸ್ಟರು ಸುರೇಶ್ ಅವ್ರ ಸಂಬಂಧಿ ಅಂತ ಕೈ ಬಿಡದಿರ ಈಗ ನೇರವಾಗಿ ಹೆಗಡೆ ಅವರು ಸೌಜನ್ಯ ಪ್ರಕರಣದಲ್ಲಿ ಒಬ್ಬ ಹೋಮ್ ಮಿನಿಸ್ಟ್ರಿಗೆ ಯಾಕೆ ಫೋನ್ ಮಾಡಬೇಕಾಗಿತ್ತು ಸಂಬಂಧ ಪಡೆದ ಕೇಸಲ್ಲಿ ಹೋಮ್ ಮಿನಿಸ್ಟ್ರಿಗೆ ಡಾಕ್ಟರ್ ವೀರೇಂದ್ರ ಹೆಗಡೆ ಯಾಕೆ ಫೋನ್ ಮಾಡಿದ್ರು ಈಗ ಅದನ್ನ ಹದಿಮೂರು ವರ್ಷಗಳ ನಂತರ ರಿಪಬ್ಲಿಕ್ ವಿನಲ್ಲಿ ಅಶೋಕ ಯಾಕೆ ಸುಳ್ಳು ಹೇಳದ ಈಗ ಫೋನ್ ಮಾಡಿದೆ ಅಂತ ವೀರೇಂದ್ರ ಹೆಗಡೆ ಅವ್ರ ಒಪ್ಕೊಂಡವ್ರೆ ಯಾಕೆ ಮಾಡಿದ್ರು ಸಂಬಂಧ ಪಡೆದ ಕೇಸಲ್ಲಿ ಯಾಕೆ ಮಾಡಿದ್ರು ಎಸ್ ಐ ಟಿ ತನಿಖೆ ಮಾಡ್ಲಿ ಮಾಡಿಲ್ಲ ಅಂತ ಸುಳ್ಳು ಹೇಳ್ತಾರಂತ ಅಶೋಕನ್ನ ಸೌಜನ್ಯ ಪ್ರಕರಣವನ್ನ ಅಳ್ಳಾ ಇಡಿಸಿದ್ದು ಇದೇ ಅಶೋಕ ಮತ್ತೆ ಇದೇ ಅವರು ಅಂತ ನಮಗೆ ಅನುಮಾನ ಬಂದಿದೆ ಹಾಗಾಗಿ ಸಿದ್ದರಾಮಯ್ಯನವ್ರಿಗೆ ವಿ ಹವ್ ಫೈಲ್ಡ್ ಎ ಕಂಪ್ಲೇಂಟ್ ಟು ಸಿ ಎಂ ಟು ಡೈರೆಕ್ಟ್ ಎಸ್ ಐ ಟಿ ಟು ಇನ್ವೆಸ್ಟಿಗೇಟ್ ಅಶೋಕ್ ನೋಟಿಸ್ ಕೊಟ್ಟು ಕರೆದು ಈ ಸೌಜನ್ಯ ಪ್ರಕರಣದಲ್ಲಿ ಆಗಿರುವ ಲೋಪಗಳನ್ನ ಸರ್ಕಾರ ಕಂಡು ಹಿಡಿದು ಅದೇ ಕೇಸಲ್ಲಿ ಫ್ರೆಶ್ ಇನ್ವೆಸ್ಟಿಗೇಷನ್ ಸೌಜನ್ಯ ಪ್ರಕರಣದಲ್ಲಿ ಮಾಡಬೇಕು ಅಂತ ವಿಲ್ರೆಡಿ ಫೈಲ್ಡ್ ಎ ಕಂಪ್ಲೇಂಟ್ ಟು ಎಸ್ಐ ಟಿ ಸಿಎಂ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಹೈಕೋರ್ಟ್ ಆಫ್ ಕರ್ನಾಟಕ ಸಿ ಬಿ ಐ ಇಡಿ ಅಂಡ್ ಕಾಪಿನ್ ಸರ್ವ್ ಟು ಎಸ್ ಐ ಟಿ ಓಕೆ ಈಗ ನಿಮ್ಗೆ ಅನ್ಸಿರಬಹುದಲ್ಲ ಎನ್ ಐ ತನಿಖೆ ತಗೊಳಲ್ಲ ಅಂತ ಯಾಕಂದ್ರೆ ಎನ್ ಐ ಎ ಅವರು ನೋಡ್ತಾ ಇದಾರೆ ಎಸ್ ಐ ಟಿಗೆ ಎಷ್ಟು ಕಾಟ ಕೊಡ್ತಾ ಇದ್ದಾರೆ ಒಂದು ಕಡೆ ಷಡ್ಯಂತ್ರ ಅಂತ ಹೇಳೋ ಅಂತ ಬಿಜೆಪಿಗರು ಒಂದು ಕಡೆ ಕಾಂಗ್ರೆಸ್ ಅವರು ಒಂದು ಕಡೆ ನಮ್ಮಂತ ಹೋರಾಟಗಾರರು ವಿಸಿಲ್ ಬ್ಲೋವರ್ಸ್ ಎಲ್ಲರೂ ಸೇರ್ಕೊಂಡು ಎಸ್ ಐ ಟಿಗೆ ಸತ್ಯದ ದಾರಿಲಿ ಹೋಗ್ಬೇಕು ನಮ್ಮ ಆಸೆ ಷಡ್ಯಂತ್ರ ದಾರಿಲಿ ಹೋಗ್ಬೇಕು ಅನ್ನೋದು ವಿರೋಧಿಗಳ ಆಸೆ ಸರ್ಕಾರಕ್ಕೆ ಯಾವ ಕಡೆನೇ ಒಂದ್ ಕಡೆ ಹೋಗ್ಲಿ ಗುರು ಇದು ಮುಗಿದ್ರೆ ಸಾಕು ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ಬಟ್ ನಮಗೆಲ್ಲ ಸಿಗಬೇಕಾದ ಒಂದು ನ್ಯಾಯ ಅಂತ ಹೇಳುತ್ತ ಈ ಒಂದು ಧರ್ಮಸ್ಥಳದ ಹತ್ಯಾಕಾಂಡಕ್ಕೆ ಒಂದು ಬ್ಯೂಟಿಫುಲ್ ಟರ್ನಿಂಗ್ ಪಾಯಿಂಟ್ ಸಿಗುವಂತ ಸಮಯ ಬರ್ತಾ ಇದೆ ಒಂದೊಂದು ನಿಜ ಉಪರ್ ವಾಲೇಕ ಆಶೀರ್ವಾದ ಮೇರೆ ಉಪರ್ ಅಮೇಶ್ ಐತೆ ನನ್ನ ಮೇಲೆ ಮೇಲಿರೋ ಆಶೀರ್ವಾದ ಸದಾ ಇದ್ದೇ ಇರ್ತದೆ ಕಣ ಕಣದಲ್ಲೂ ಕರ್ನಾಟಕ ನನಗೆ ಕರ್ನಾಟಕ ಅಂತಂದ್ರೆ ನಮ್ಮ ಜನನೇ ನನಗೆ ನಪ್ಕ ಬರೋದು ಈ ಕೇಸಲ್ಲಿ ನ್ಯಾಯ ಯಾಕೆ ಬೇಕು ಅಂತ ವಿಠಲ್ ಗೌಡರಿಗೆ ನಾನು ಫೋನಲ್ಲಿ ಮೇಳಿಗೆ ನಾನು ಫೋನ್ ಫೋನಲ್ಲಿ ವಿಠಲ್ ಗೌಡ್ರ ಮಾತಾಡಿದೆ ವಿಠಲ್ ಗೌಡರಿಗೆ ಕೇಳಿದೆ ಅರೇ ಸೌ ಸೌಜನ್ಯ ತೀರೋದ್ಲು ಇಷ್ಟೊಂದೆಲ್ಲ ಹೋರಾಟ ಮಾಡ್ತಾ ಇದ್ರೆ ಅಂತಂದ್ರೆ ವಿಠಲ್ ಗೌಡ್ರ ಹೇಳಿದ್ ಒಂದೇನೆ ನಾನ್ ಜೈಲ್ಗೆ ಹೋದ್ರು ಪರವಾಗಿಲ್ಲ ಸತ್ತೋದ್ರೂ ಪರವಾಗಿಲ್ಲ ನಮ್ಮ ಸೌಜನ್ಯ ವಾಪಸ್ ಬರೋಲ್ಲ ಅದೆಲ್ಲ ನಮ್ಗೆ ಗೊತ್ತಿದೆ ಮನೆ ಅರ್ಧಂಬರ್ಧ ಮಾಡಿ ನಿಲ್ಸಿದ್ದೀವಿ ನಮ್ಮ ನಮ್ಮ ಹತ್ರ ಮೂರ್ನಾಲ್ಕು ಓಟ್ಲ್ಗಳಿತ್ತು ಜೀವನ ಮಾಡ್ತಾ ಇದ್ರಿ ಅದನ್ನೆಲ್ಲ ಸೌಜನ್ಯ ಪ್ರಕರಣ ಆದ್ಮೇಲೆ ಎಲ್ಲ ಬಂದ್ ಮಾಡಿಸಿದ್ರು ನಮ್ಮ ಹತ್ರ ವ್ಯಾಪಾರ ಇಲ್ಲ ವಹಿವಾಟಿಲ್ಲ ಯಾರೋ ಯಾರೋ ಭಗವಂತ ನಮ್ಮನ್ನ ಹಿಂದೂರ್ಗು ಬದಸಿದಾನೆ ನಾವು ಬದುಕಿರೋದು ಒಂದೇ ಒಂದು ಕಾರಣಕ್ಕೆ ನಮ್ಮ ಮಗಳನ್ನ ನಾವು ಕಳ್ಕಂಡ್ವಿ ಮುಂದೆ ಯಾವ ಹೆಣ್ಣು ಮಗಳು ಕೂಡ ಧರ್ಮಸ್ಥಳದ ಪ್ರಾಣ ಕಳ್ಕೋಬಾರದು ಮಾನ ಕಾಣೆ ಕಾಣೆಯಾಗಬಾರ್ದು ಅವ್ರ ಮನೆಯವರು ನೋ ನಮ್ ತರ ನೋಯ್ಬಾರ್ದು ಅಂತ ಒಂದೇ ಒಂದು ವಿಚಾರಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ ಅಂತ ಇಟ್ಸ್ ವಾಟ್ ಎ ಬ್ಯೂಟಿಫುಲ್ ಸ್ಟೇಟ್ಮೆಂಟ್ ಬಿಲಿವ್ ಇಟ್ ಆರ್ ನಾಟ್ ಇವತ್ತು ಇವತ್ತು ಇವತ್ತೆನೋ ಗೊತ್ತಿಲ್ಲ ವಿಠಲ್ ಗೌಡ್ರ ಬರ್ಡೆ ನಿಮ್ಮ ಬರ್ಡೇಗೆ ಆರು ಕೋಟಿ ಕನ್ನಡದ ಮನಗಳು ಪ್ರಾರ್ಥನೆ ಮಾಡ್ತವೆ ನಾವು ನಿಮ್ಗೆ ಬಂದು ಹೂ ಕೊಚ್ಚ ಕೊಡಕ್ಕಾಗಲ್ಲ ಹಾರ ಹಾಕಕ್ಕಾಗಲ್ಲ ಟೋಪಿ ಇಡಕ್ಕಾಗಲ್ಲ ಆದ್ರೆ ನಿಮ್ ಮನೇಲಿ ಒಂದು ಜೀವ ಹೋಗಿದೆ ಅದೇ ರೀತಿ ನೂರಾರು ಜೀವ ಧರ್ಮಸ್ಥಳದಲ್ಲಿ ಹೋಗಿದೆ ಒಂದು ವ್ಯವಸ್ಥೆನಲ್ಲಿ ಒಂದು ದೊಡ್ಡ ಶಕ್ತಿಯುತವಾದಂತ ವ್ಯಕ್ತಿಗಳು ತಮ್ಗಿಷ್ಟ ಬಂದಂಗೆ ವ್ಯವಸ್ಥೆಯನ್ನು ಬಳಸ್ತಾ ಇದಾರೆ ಆದರೂ ಕೂಡ ನಮಗೆಲ್ಲರಿಗೂ ಒಂದು ನಂಬಿಕೆ ಇದೆ ಮೇಲಿರೋ ನಮ್ಮ ಜೊತೆ ಇದ್ದಾನೆ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಆ ನಿಟ್ಟಿನಲ್ಲಿ ನಾವೆಲ್ಲರಿಗೂ ಹೇಳೋದೇನು ಅಂತಂದ್ರೆ ಈ ಒಂದು ಕೇಸು ಒಂದು ಟರ್ನಿಂಗ್ ಪಾಯಿಂಟ್ ತಗೊಳ್ತಾ ಇದೆ ಪಾಸಿಬಲಿ ಎ ಡೇ ಆರ್ ಟು ಒಂದು ಹೊಸ ವಿಚಾರ ಈ ಒಂದು ತನಿಖೆಗೆ ಶಕ್ತಿನ ತುಂಬುತ್ತೆ ಎನ್ ಐ ಎ ನಾವು ತನಿಖೆ ಮಾಡಲ್ಲ ಅಂತ ಇದ್ದಾರೆ ಎಸ್ ಐ ಟಿ ಅವರು ಸತ್ಯವನ್ನ ಹುಡುಕಲೇಬೇಕು ಅಂತ ನಾವು ಕೂತ್ಕೊಂಡಿದ್ದೀವಿ ಏನೋ ಬಂಗ್ಲೆಗುಡ್ಡ ಸೀಸ್ ಆಗಿದೆ ಮುಂದೆ ಸತ್ಯ ಗೊತ್ತಾಗುತ್ತೆ ಇಡೀ ಈ ಹತ್ಯಾಕಾಂಡಕ್ಕೆ ಕೀ ಗುಡ್ಡ ಬಂಗ್ಲೆ ಗುಡ್ಡದಲ್ಲಿ ಉತ್ತರ ಇದೆ ಅಂತ ಹೇಳ್ತಾ ಈ ಲೈವ್ ವಿಡಿಯೋನ ಮುಗಿಸ್ತಾ ಇದ್ದೀವಿ ಬಸವರಾಜ್ ಬೊಮ್ಮಾಯಿಯವರೇ ಷಡ್ಯಂತ್ರ ಅಶೋಕ್ ಮಾಡದ್ನ ದಯಮಾಡಿ ನಿಮ್ಮ ಕೊಲಿಗನ್ನ ಕೇಳಿ ರಿಪಬ್ಲಿಕ್ ಟಿವಿಲಿ ಸೊಳ್ಳು ಬಗಳಿದ ಅಶೋಕ ಹೇಳ ನಿಜ ಹೇಳೋದ್ನ ಅಥವಾ ನಾನೇ ಸಂಬಂಧ ಪಡೆದ ಕೇಸ್ಗೆ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ಅಂದಿನ ಓಮ್ ಮನುಷ್ಯ ಅಶೋಕ್ ಅವ್ರು ಫೋನ್ ಮಾಡಿ ಅವ್ರು ಸುಳ್ಳು ಹೇಳದ್ರ ಅಥವಾ ಅವ್ರು ನಿಜ ಹೇಳದ್ರ ಅಶೋಕ ಸುಳ್ಳು ಹೇಳದ್ನ ಅಶೋಕ ನಿಜ ಹೇಳದ್ನ ಇಬ್ಬರಿಗೂ ಈ ಕೇಸಲ್ಲಿ ಏನ್ ಲಾಭ ಇದೆ ಯಾರು ದಿಕ್ತ ತಪ್ಪಿಸ್ತಾ ಇದಾರೆ ಎಸ್ ಐ ಟಿ ನಿರ್ಧಾರ ಮಾಡುತ್ತೆ ಅಂತ ಹೇಳುತ್ತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ ಒಂದಂತೂ ನಿಜ ಕಣ ಕಣದಲ್ಲೂ ಕನ್ನಡ ಕಣ ಕಣದಲ್ಲೂ ಕನ್ನಡ ಒಂದಂತೂ ನಿಜ ಎಲ್ಲಿಗೆ ಬಂತು ಯಾರಿಗೆ ಬಂತು ಸ್ವಾತಂತ್ರ್ಯ ನಲವತ್ತೇಳರ ಸ್ವಾತಂತ್ರ್ಯ ಅಂತಂದ್ರೆ ಖಂಡಿತವಾಗಿ ಸತ್ಯ ಕೇಳೋರ ಮನೆ ಬಾಗಿಲಿಗೆ ಸ್ವಾತಂತ್ರ್ಯ ಬಂದಿದೆ ಅಂತ ಹೇಳುತ್ತಾ ಸತ್ಯವಾಗಿ ಬದುಕೋಣ ಸತ್ಯವಾಗಿ ಮಾತಾಡೋಣ ಸಾಧ್ಯವಾದಷ್ಟು ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಕೆಲಸ ಮಾಡೋಣ ವ್ಯವಸ್ಥೆ ನಮಗೋಸ್ಕರ ಇರೋದು ಇದರಲ್ಲಿ ಒಂದಷ್ಟು ಜನ ಡಕಾಯಿತರು ಕಳ್ಳರು ಎಲ್ಲರೂ ಇದ್ದಾರೆ ಆದ್ರೂ ಕೂಡ ಸತ್ಯ ಅನ್ನೋದಕ್ಕೆ ಬಣ್ಣ ಹೊಡಿಯೋಕಾಗಲ್ಲ ಯಾರೇ ಮುಕೋಡ ಹಾಕೊಂಡಿದ್ರು ಕಳ್ಸೇ ಕಳಿಸ್ತೀವಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ನಿಮ್ಮೆಲ್ಲರಿಗೂ ಕೋಟಿ ಕೋಟಿ ನಮನಗಳು ಓಕೆ ಕೋಟಿ ಕೋಟಿ ನಮನಗಳು ಕಣ ಕಣದಲ್ಲೂ Kannada thank you